Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಆಲ್ಮೋಸ್ಟ್ ಒಂದು 4-5 ಡೇಸ್ ಆಗ್ತಾ ಬಂತು. ಆದ್ದರಿಂದ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಜೊತೆಗೆ ಇನ್ಮೇಲೆ ಅಮ್ಮನ ನೆನಪುಗಳು ಮಾತ್ರ ನನ್ನ ಹತ್ರ ಇರೋದು ಅಷ್ಟೇ. ಆ ನೆನಪುಗಳನ್ನ ನಾನು ಹಾಗೆ ತೆಗ್ದು ನೋಡ್ತಾಯಿದ್ದೆ, ಹೇಗೆ ಅಮ್ಮನ ಜೊತೆ ಅಂದರೆ ನಾನು ಲಾಸ್ಟ್ ವೀಕ್ ಅಮ್ಮ ಮನೆ ಹಬ್ಬಕ್ಕೆ ಹೋದಾಗ ಹೇಗೆಲ್ಲ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಹೇಗಿತ್ತು ಆ ಒಂದು 3-4 ದಿನ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಮ್ಮನೆ ಕಷ್ಟ ಸುಖ, ಯಾವುದೇ ರೀತಿಯ ಹಬ್ಬಗಳಾಗಲಿ ಪ್ರತಿಯೊಂದೂ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ 5ರಿಂದ 6 ವರ್ಷದ ಜರ್ನಿ ನಿಮ್ಮ ಜೊತೆ ನಾನು ಯೂಟ್ಯೂಬ್ ಜರ್ನಿ ಮಾಡ್ತಾ ಇರೋದು. ಆದ್ದರಿಂದ ಏನಾಯಿತು ಅನ್ನೋದನ್ನ ವ್ಲಾಗಲ್ಲಿ, ಇವತ್ತಿನ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಸೊ ಒಂದು ಸ್ವಲ್ಪ ಪರವಾಗಿಲ್ಲ ಇವಾಗ ನಾನು. ಆದ್ದರಿಂದ ಇದು ಆಲ್ರೆಡಿ ಈ ವ್ಲಾಗ್ ಬಂದುಬಿಟ್ಟು ನಾನು ಅಮ್ಮ ಇನ್ನೇನು ಹುಷಾರಿಲ್ಲ, ಅಮ್ಮ ತೀರೋದ್ರು ಅಂತ ನ್ಯೂಸ್ ಬಂತಲ್ಲ, ಅವಾಗ ಆಲ್ರೆಡಿ ವಿಡಿಯೋ ಎಡಿಟಿಂಗ್ ಮಾಡಿ ಇಟ್ಟಿದ್ದೆ. ಆದರೆ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗಿರಲಿಲ್ಲ ಅಷ್ಟೇ. ವಾಯ್ಸ್ ಓವರ್ ಕೊಡೋಣ ಅಂತ ಹಿಂಗೆ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ, ಅಷ್ಟರಲ್ಲಿ ನನಗೆ ಕಾಲ್ ಬಂದಿದ್ದು ಹೀಗೆ ಅಂತ. ಸೊ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ವೀಡಿಯೋ ಮಾಡೋಕ್ಕಾಗ್ತಾಯಿದೆ. ಇದು ಆಲ್ರೆಡಿ ಹಳೇ ವೀಡಿಯೋ ಆಗಿರೋದ್ರಿಂದ ನಾನು ನಿಮ್ಮ ಜೊತೆ ಇದನ್ನು ವ್ಲಾಗ್ ಎಡಿಟಿಂಗ್ ಮಾಡಿ ಇಟ್ಟಿದ್ದರಿಂದ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಆ್ಯಂಡ್ ಅಮ್ಮನ ನೆನಪುಗಳಲ್ವ, ಆದ್ದರಿಂದ ನೀವು ಕೂಡ ನೋಡ್ಬೋದು ಏನೆಲ್ಲ ಆಯಿತು, ಯಾವ ರೀತಿ ಹಬ್ಬ ಮಾಡಿದ್ವಿ, ಯಾವ ರೀತಿ ನಮ್ಮನೆ ಸಂಭ್ರಮ ಇತ್ತು ಅನ್ನೋದು ಒಂದು ಪಾರ್ಟ್ ಪಾರ್ಟಾಗಿ ಬರುತ್ತೆ. ಅಂದರೆ ನಾನು ಇದ್ದಿದ್ದ ಹಬ್ಬಗಳು ಒಂದು 3-4 ದಿನ ಆ ವಿಡಿಯೋನ ನಾನು ನಿಮ್ಮ ಜೊತೆ ಹಾಕ್ತೀನಿ ವ್ಲಾಗ್ನ, ಓಕೆನಾ? ಪರವಾಗಿಲ್ಲ, ತುಂಬ ಜನ ನನಗೆ ನೀವು ಸಮಾಧಾನ ಹೇಳ್ತಾ ಇದ್ದೀರಾ, thank you so much. ನಿಮ್ಮೆಲ್ಲರ ಈ ಪ್ರೀತಿಗೆ ನಾವು ಸದಾಕಾಲ ಚಿರಋಣಿಯಾಗಿರ್ತೀವಿ. ಅಮ್ಮ ಇವತ್ತು ಲಾಸ್ಟ್ ಟೈಮು ನಾವು ರಂಗನಹಳ್ಳಿಗೆ ಹೋಗಿದ್ವಿ ಗೊತ್ತಲ್ಲ. ರಂಗನಹಳ್ಳಿಗೆ ಹೋಗಿ ನಾವು ಬಂದ್ವಿ, ಪೂಜೆ ಮುಗಿಸ್ಕೊಂಡು ಮಾಮನ ವರ್ಷದ್ದು ಕಾರ್ಯ ಇತ್ತು ಅಂದ್ಬಿಟ್ಟು ಮುಗಿಸ್ಕೊಂಡು ಬಂದ್ವಿ. ಬಂದಿದ್ದ ನೆಕ್ಸ್ಟ್ ದಿನ ನಮ್ಮ ಊರಲ್ಲಿ ಊರ ಹಬ್ಬ ಇತ್ತು, ಆದ್ದರಿಂದ ಅಮ್ಮನ ಮನೆಗೆ ಬಂದಿದ್ದು ನಾನು. ಬರ್ತಿದ್ದಂಗೆ ಅಮ್ಮಂಗೆ ಕಾಲೆಲ್ಲ ಸ್ವೆಲ್ಲಾಗಿತ್ತು ಆಯಿತಾ. ಅದಕ್ಕೆ ನಾನು ಹೇಳಿದೆ, ಮಮ್ಮಿ ಹೋಗ್ಬಿಟ್ಟು ನೀವು ಡಯಾಲಿಸಿಸ್ ಮಾಡಿಸ್ಕೊಂಡು ಬಂದುಬಿಡ್ರಿ ಅಂತ ಹೇಳಿದೆ. ಆ್ಯಕ್ಚುಲಿ ಇದು ಸೋಮವಾರದ ವೀಡಿಯೋ, 22ನೇ ತಾರೀಕಿನ ವೀಡಿಯೋ. ನಾ ಅಮ್ಮ ಹೋಗ್ಬೇಕಾಗಿದ್ದು 24ನೇ ತಾರೀಕು. ನನಗೆ ಯಾಕೋ ಮನ್ಸು ತಡೀಲಿಲ್ಲ, ಇಲ್ಲ ಮಮ್ಮಿ ಇವತ್ತೇ ಮಾಡಿಸ್ಕೊಂಡು ಬಂದುಬಿಡ್ರಿ ನೀವು ಅಂತ ಹೇಳ್ಬಿಟ್ಟು ಕಳಿಸ್ದೆ. ಅಮ್ಮ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಆದ್ದರಿಂದ ಅಕ್ಕಿಗೆ ಅದೇ ರೊಟ್ಟಿ ಮಾಡೋಕ್ಕೆ ಅಕ್ಕಿ ನೆನೆ ಹಾಕಿ ಚಪ್ರದವರೆಕಾಯಿ ಅವರೆಕಾಳು ಹಾಕ್ಬಿಟ್ಟು ಪಲ್ಯ ಮಾಡಿ ಇಟ್ಟಿದ್ರು. ಸೊ ಇವಾಗ ಅದರಿಂದ ನಾನು ಮಾಡ್ಕೋತೀನಿ ಹೋಗ್ರಿ ಅಂತ ಹೇಳಿದೆ. ಗಾನಮ್ಮ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಅವಳು ನನಗೆ ರೊಟ್ಟಿ ಬೇಡ ಅತ್ತಮ್ಮ, ನನಗೆ ಕೆಲಾಕ್ಸ್ ಹಾಕ್ಕೊಡಿ ಅಂತ ಹೇಳಿದ್ಲು. ಆದ್ದರಿಂದ ಅವಳಿಗೆ ಕೆಲಾಕ್ಸ್ ಹಾಕಿ ಹಾಲು ಹಾಕಿ ಕೊಟ್ಟೆ. ಅಣ್ಣ ಅಷ್ಟರಲ್ಲಿ ಅಮ್ಮನ್ನ ಡಯಾಲಿಸಿಸ್ಗೆ ಅಂತ ಕರ್ಕೊಂಡು ಹೋಗಿದ್ರು.
ಸೊ ಅದರಿಂದ ನಾನೇ ಅವಳಿಗೆ ಜುಟ್ಟೆಲ್ಲ ಹಾಕಿ ಇವಾಗ ರೆಡಿ ಮಾಡಿಸಿ ಸ್ಕೂಲಿಗೆ ಕಳ್ಸೋಣ ಅಂದ್ಬಿಟ್ಟು ಕಳಿಸ್ತಾ ಇದ್ದೆ.
ನನ್ನ ಮುಖ ಅಂತೂ ಫುಲ್ ಸ್ವೆಲ್ ಆದಂಗೆ ಆಗ್ಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ಫುಲ್ ಒಂಥರ ಊದ್ಕೊಂಡಂಗೆ ಆಗ್ಬಿಟ್ಟೈತೆ. ಓ, ಇವಾಗ ಖುಷಿ ಮಲ್ಕೊಂಡಿದ್ದಾಳೆ. ಸ್ವಲ್ಪ ನಾನು ಕಾಫಿ ಇಲ್ಲ ಹಾಲು ಏನಾದ್ರು ಮಾಡ್ಕೊಂಡು ಕುಡಿದು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಯಾಕಂದರೆ ಇವತ್ತು ಹಬ್ಬ, ಊರಹಬ್ಬ ಇವತ್ತು. ಅದಕ್ಕೋಸ್ಕರ ಮನೆ ದೇವರು ಮೆರವಣಿಗೆ ಬರುತ್ತೆ. ನೀವೆಲ್ಲರೂ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ, ವರ್ಷ ವರ್ಷ ತೋರಿಸ್ತಾನೆ ಇರ್ತೀನಿ ಹಬ್ಬಗಳನ್ನ, ಹಬ್ಬ ನಮ್ಮ ಮನೆ ಹೆಂಗೆ ಆಚರಣೆ ಮಾಡ್ತಾರೆ ಅಂತ. ಹೋದ ಸರಿ ಇಂಥ ವರ್ಷದಲ್ಲಿ ಅಮ್ಮಂಗೆ ಫುಲ್ ಹುಷಾರಿಲ್ಲ. ನಾವು ಇವತ್ತು ಸೋಮವಾರ ಹೊರಡ್ತಾ ಇದ್ವಿ. ಅಮ್ಮ ಹುಷಾರಿಲ್ದಲೆ ಪ್ರಜ್ಞೆ ತಪ್ಪಿ ಬಿದ್ದೋಗಿದ್ರು. ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಆವಾಗ ನಾವೇನೇ ಸಿಂಪಲಾಗಿ ಮಾಡಿದ್ವಿ. ಈ ಸರಿ ಅದಕ್ಕೆ ಮಾಡೋಣ ಅಂತ ಅಂದ್ಕೊಂಡು ಎಲ್ರಿಗೂ ಹೇಳಿದ್ವಿ, ರಂಗೇನಲ್ಲಿ ಎಲ್ರಿಗೂ ಹೇಳಿ ಬಂದಿದ್ದೀವಿ. ನೋಡೋಣ ಯಾರು ಬರ್ತಾರೆ ಯಾರು ಬರಲ್ಲ ಗೊತ್ತಿಲ್ಲ, ನೋಡಬೇಕು ಹೆಂಗೆ ಏನು ಎತ್ತ ಅಂತ. ಬಂದರೆ ಎಲ್ಲರೂ ಬಂದರೆ ಹೇಳ್ತೀನಿ. ಯಾವಾಗ ಬರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಇವತ್ತು ಬರ್ತಾರಾ ನಾಳೆ ಬರ್ತಾರಾ ನಂಗೆ ಗೊತ್ತಿಲ್ಲ. ಆದರೆ ಇವತ್ತು ಬಂದು ಎಲ್ಲ ಕೆಲಸಗಳನ್ನು ನೀಟಾಗಿ ಮುಗಿಸ್ಕೊಡ್ತೀನಿ. ನಮ್ಮಮ್ಮ ಅಯ್ಯೋ ಎಲ್ಲ ಕೆಲಸ ಮಾಡ್ಕೊಳಕ್ಕಾಗುತ್ತಾ ಅಂತ ಕೇಳಿ ಖುಷಿ ಇಟ್ಕೊಂಡು ಅಂತಾಯಿದ್ರು. ಅದಕ್ಕೆ ಪರವಾಗಿಲ್ಲ ನಾನು ಮಾಡ್ಕೋತೀನಿ ಮಮ್ಮಿ, ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿರಿ. ಏನು ಮನೆಯಲ್ಲಲ್ವಾ, ಇನ್ನೇನು ಬೆಂಗಳೂರಲ್ಲಾದರೆ ಒಂದು ಸ್ವಲ್ಪ ಅದು ಇದು ಟೆನ್ಷನ್ ಇರುತ್ತೆ. ಇಲ್ಲಾದರೆ ನಿಧಾನಕ್ಕೆ ನಾನು ಮಾಡ್ಕೊತೀನಿ, ಪ್ರಾಬ್ಲಮ್ ಇಲ್ಲ, ಹೋಗಿ ಬನ್ನಿರಿ ಅಂದಮೇಲೆ ನಮ್ಮಮ್ಮ ಹೋಗಿದ್ದು. ಇಲ್ಲಾಂದರೆ ಹೋಗ್ತಾ ಇರಲಿಲ್ಲ. ಇಲ್ಲಾಂದರೆ ಬುಧವಾರ ಹೋಗಬೇಕಾಗಿತ್ತು. ಇದು ಸೋಮವಾರದ ಬ್ಲಾಗು. ಸೋಮವಾರ ಮಂಗಳವಾರ ನಮ್ಮ ಮನೆ ಹಬ್ಬ ಇರೋದು. ಬುಧವಾರ ಹೋಗಬೇಕಾಗಿತ್ತು. ನಾವು ಕಾಲೇ ಕಾಲು ಸ್ವೆಲ್ ಆಗಿದ್ದಕ್ಕೆ ಉಸಿರಾಡೋಕ್ಕೆ ತೊಂದರೆ ಆಗ್ಬಿಡುತ್ತೆ ಆಮೇಲೆ. ಅದಕ್ಕೆ ಇಲ್ಲ ನೀವು ಹೋಗ್ರಿ ಹೋಗ್ರಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟಿದ್ದಾಯಿತು. ಓಕೆ, ಹೋಗಿ ಸ್ವಲ್ಪ ನಾನು ಕಾಫಿ ಮಾಡ್ಕೊಂಡು ಕುಡಿದು ಆಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ರೊಟ್ಟಿ ಎಲ್ಲ ಮಾಡಬೇಕು, ಇನ್ನೇನು ಗ್ರೇವಿ ರೆಡಿಯಾಗಿದೆ. ರೊಟ್ಟಿ ಆಮೇಲಿಂದ ಮಾಡ್ತೀನಿ. ಇಷ್ಟೊತ್ತಿಗೆಲ್ಲ ಇನ್ನೂ ಟೈಮು 9 ಗಂಟೆ, ಆಮೇಲೆ ಮಾಡ್ಕೊಂಡ್ರಾಗುತ್ತೆ ಅಂತ. ಇನ್ನೇನು ಗಾನಿಗೇನು ಬೇಡ ಅಂತೆ, ಕೆಲಸ ತಿಂದು ಹೋಗ್ತಾ ಇದ್ದಾಳೆ, ಸೊ ಅದಕ್ಕೋಸ್ಕರ.
ಇನ್ನು ಖುಷಿಮಾ ಅಂತೂ ಫುಲ್ಲು ಆಟ ಆಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ಲು. ಹಿಂದಿನ ದಿನ ಇದರಿಂದ ಬಂದ್ವಲ್ಲ ನಾವು, ಅಮ್ಮ ಅಂದರೆ ಅಜ್ಜಿ ಮನೆಯಿಂದ ಬಂದ್ವಲ್ಲ, ಬಂದಾಗ ಅಮ್ಮನೇ ಅವಳಿಗೆ ಸ್ನಾನ ಮಾಡಿಸಿಸಿ ನೈಟು ಸ್ನಾನ ಮಾಡಿಸ್ಬಿಟ್ಟು ಗಾನದ ಯಾವುದೋ ಒಂದು ಟಾಪ್ ಇತ್ತು. ಇದನ್ನು ಲಾಸ್ಟ್ ಟೈಮೇ ನಾನು ಡಿ ಮಾರ್ಟಲ್ಲಿ ಕೊಡಿಸಿದ್ದೆ. ಆ ಟಾಪ್ನ ಅವಳಿಗೆ ಹಾಕಿ ಒಂದು ಪಿನ್ನ ಹಾಕಿದರು. ನನ್ನ ಮಗಳು ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಸೊ ಆದ್ದರಿಂದ ಅವಳಿಗೆ ಅವಳ ಆಟ ಆಡ್ತಾಯಿದ್ಲು. ನಾನು ಹಾಗೆ ಬಿಟ್ಟಿದ್ದೆ. ಇನ್ನು ಅಮ್ಮ ಡಯಾಲಿಸಿಸ್ಗೆ ಹೋಗೋಕೆ ರೆಡಿನೇ ಇರಲಿಲ್ಲ. ಯಾಕೆ ಅಂದರೆ ಅಯ್ಯೋ ಇವತ್ತು ಊರಹಬ್ಬ ಇದೆ, ದೇವ್ರ ಮೆರವಣಿಗೆ ಬರುತ್ತೆ, ಕೆಲಸ ಎಲ್ಲ ಜಾಸ್ತಿ ಇದೆ ಮಗ, ನಾನು ಇವತ್ತು ಹೋಗಲ್ಲ ಅಂತ ಹೇಳ್ತಿದ್ರು. ಆದರೆ ನಾನು ಇಲ್ಲ ಇಲ್ಲ ಮಮ್ಮಿ ನೀವು ಹೋಗಲೇಬೇಕು, ಕಾಲು ತುಂಬ ಊತ ಬಂದಿತ್ತು, ಅದರಿಂದ ನೀವು ಹೋಗ್ಬಿಟ್ಟು ಬಂದುಬಿಡಿ, ಏನೇ ಕೆಲಸ ಇದ್ದರೂ ನಾನೆಲ್ಲ ಮಾಡ್ಕೊಳ್ತೀನಿ, ನೀವು ಟೆನ್ಷನ್ ಮಾಡ್ಕೊಂಬಿಡ್ರಿ, ಪೂಜೆ ಸಾಮಾನೆಲ್ಲ ತೊಳೆದು ನಾನೆಲ್ಲ ಕ್ಲೀನ್ ಮಾಡಿರ್ತೀನಿ, ನೀವು ಪೂಜೆ ಅಷ್ಟೊತ್ತಿಗೆ ಬಂದರೆ ಸಾಕು ಅಂತ ನಾನು ಹೇಳಿದೆ. ನನ್ನ ಜೊತೆಗೆ ಅಮ್ಮನೇ ಎಲ್ಲ ಗೊಜ್ಜು ಮಾಡಿಟ್ಟು ಹೋಗಿದ್ರಲ್ವ, ಆದ್ದರಿಂದ ನಾನು ಕೂಡ ರೊಟ್ಟಿ ಎಲ್ಲ ರುಬ್ಬಿಟ್ಟು ಮಾಡೋಣ ಅಂತ. ಮತ್ತು ನಾನು ಅಪರೂಪಕ್ಕೆ ಬರೋದಲ್ವ, ಅಮ್ಮ ಏನೇನು ಐಟಮ್ ಎಲ್ಲೆಲ್ಲಿ ಇಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಾನು ಇವಾಗ ಮಿಕ್ಸಿ ಜಾರನ್ನ ಹುಡುಕ್ತಾ ಇದ್ದೆ ಎಲ್ಲಿಟ್ಟಿದ್ದಾರೆ ಅಂದ್ಬಿಟ್ಟು ರೊಟ್ಟಿ ಹಿಟ್ಟು ರುಬ್ಬೋದಕ್ಕೆ. ಖುಷಿಮಾ ಅಲ್ಲಿಂದ ಬಂದು ಈ ಕಡೆ ಬಂದು ಸೋಪ್ ಇಟ್ಕೊಂಡು ಆಟ ಆಡ್ತಾಯಿದ್ಲು. ಅವಳಿಗೆ ಇಲ್ಲಿ ಬಂದರೆ ಫುಲ್ ಹಬ್ಬನೋ ಹಬ್ಬ, ಸೋಪ್ ಇಟ್ಕೊಳ್ಳೋದು, ಅದು ಇಟ್ಕೊಳ್ಳೋದು, ಇದು ಇಟ್ಕೊಳ್ಳೋದು, ಆಟ ಆಡೋದು. ಅವಳು ಯಾವಾಗಲೂ ಅಲ್ಲಿ ಮುಂದೆ ನೀರು ಟ್ಯಾಂಕ್ ಹತ್ರನೇ ಇರ್ತಾಳೆ, ಇಲ್ಲ ಮಣ್ಣು ಆಟ ಆಡೋದು ಹಂಗೆ. ಸೊ ಅದೇನಂದರೆ ಮಣ್ಣು ತೆಗ್ದು ಬಾಯಿಗೆ ಹಾಕ್ಕೊಳ್ಳೋದಿಲ್ಲ, ಅದೊಂದು ನನ್ನ ಪುಣ್ಯ. ಸೊ ಹಂಗೆ ಆಟ ಆಡಿಸ್ತಾ ಇದ್ದೆ. ಅದು ಬಿಟ್ಟರೆ ಇನ್ನು ರೊಟ್ಟಿ ಎಲ್ಲ ಆಗಲೇ ಟೈಮ್ 10:30 ಆಗಿಬಿಟ್ಟಿತ್ತು, ಹೊಟ್ಟೆ ಹಸ್ವಾಗ್ತಾಯಿತ್ತು. ಸರಿ ಹೇಗಿದ್ರು ಗೊಜ್ಜಿದೆಯಲ್ಲ, ಸರಿ ರೊಟ್ಟಿ ಹಾಕ್ಕೊಂಡು ಬಿಸಿ ಬಿಸಿ ತಿಂದ್ಬಿಡೋಣ ಅಂತ. ಇದು ಆ್ಯಕ್ಚುಲಿ ನಾನು ಬಂದಾಗಲೆಲ್ಲ ಇದು ಕಂಪಲ್ಸರಿ ಅಮ್ಮ ನನಗೆ ಅಕ್ಕಿ ರೊಟ್ಟಿ ಮಾಡಿಕೊಟ್ಟೇ ಕೊಡ್ತಾರೆ. ಅಕ್ಕಿ ರೊಟ್ಟಿ ಚಟ್ನಿ, ಇಲ್ಲಾಂದರೆ ಏನಾದರೂ ಈ ಥರ ಸಾಗು ಪಲ್ಯ ಏನಾದರೂ. ಈ ಸರಿ ಏನಂತಂದರೆ ಏನಕ್ಕೆ ಅಮ್ಮ ನನಗೆ ಇದು ನಾನು ಏನು ಯಾಕೋದಂದರೆ ಇದು ನನ್ನ ಫೇವ್ರೇಟು. ಯಾರಾದರೂ ನನಗೆ ಈ ಥರ ರೊಟ್ಟಿ ಹಾಕ್ಕೊಡ್ತಾಯಿದ್ರೆ, ಬಳ್ಕೊಡ್ತಾಯಿದ್ರೆ ನನಗೆ ಕುತ್ಕೊಂಡು ಬಿಸಿ ಬಿಸಿ ರೊಟ್ಟಿ ತಿನ್ನೋದಕ್ಕೆ ತುಂಬ ಇಷ್ಟ. ಆದ್ದರಿಂದ ನಮ್ಮಮ್ಮ ನಾನು ಬಂದಾಗ ಇದನ್ನು ಮಿಸ್ ಮಾಡೋದೇ ಇಲ್ಲ. ಅದಕ್ಕೆ ಬೆಳಗ್ಗೆನೇ ಅಕ್ಕಿ ನೆನೆ ಹಾಕಿದ್ದಾರೆ, ರೊಟ್ಟಿ ಮಾಡಿಕೊಡೋಣ ನನ್ನ ಮಗಳಿಗೆ ಅಂತ. ಆದರೆ ಇವತ್ತು ನಾನು ಅಮ್ಮಂಗೆ ಅದೇ ಹಾಸ್ಪಿಟಲ್ ಕಳಿಸ್ಲಾಗಿ ನಾನೇ ಮಾಡ್ಕೊಳ್ಳೋ ಥರ ಆಯಿತು. ಸೊ ಮಾಡಿಕೊಂಡು ತಿಂದೆ.
ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿಯಾಗಿದ್ದಾಯಿತು. ಫುಲ್ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇವಾಗ ಎಲ್ಲರೂ ಸ್ನಾನ ಮಾಡ್ಕೊಂಡಿದ್ದಾಯಿತು. ಖುಷಿಮಾಗ ಸ್ನಾನ ಮಾಡಿಸಿ ಬಟ್ಟೆ ಹಾಕಿದ್ದೀನಿ. ಅವಳಿಗೆ ಅಳ್ತಾಳೆ, ಯಾಕೋ ಗೊತ್ತಿಲ್ಲ ಅಳ್ತಾಳೆ. ಇವಾಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಬೇಕು. ಅಮ್ಮ ಬಂದು ಇವಾಗ ಮುಗೀತಂತೆ ಡಯಾಲಿಸಿಸ್, ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಇನ್ನು ಪೂಜೆ ಸಾಮಾನೆಲ್ಲ ತಂದಿದ್ದಾರೆ. ಇವಾಗ ನನ್ನ ಮಗಳದು ಏನಾಯ್ತು ಗೊತ್ತಾ, ಎಲ್ಲ ಬ್ಯಾಗಲ್ಲಿಟ್ಟೆ, ಬ್ಯಾಗಲ್ಲೇ ಹೋಗಿ ಎಲ್ಲ ಐಟಮ್ ತೊಗೊಬಂದು ಐಲೈನರೆಲ್ಲ ಮಾರಿ ಮತ್ತು ಥರ ಒಳ್ಳೆ ಹಿಂಗೆ ಇಷ್ಟು ಅಗ್ಲಕ್ಕೆ ಬಳ್ಕೊಂಡು, ಅವಳು ಕುಂಕುಮ ಇವಳು ಏನೋ ಬ್ಲ್ಯಾಕ್ ಕಲರ್ ಇಷ್ಟು ಅಗಲ ಬಳ್ಕೊಂಡು ಏನೇನೋ ಡಿಸೈನ್ ಮಾಡ್ಕೊಂಬಿಟ್ಟಿದ್ಲು. ಸೊ ಅದಕ್ಕೋಸ್ಕರ ಅದೆಲ್ಲ ಒರೆಸಿ ಮಾಡಿ ಅದೆಲ್ಲ ಲೇಟ್ ಆಯಿತು. ಖುಷಿಮಾ ಕರ್ಕೊಬಾ, ಖುಷಿಮಾ ಖುಷಿಮಾ
ಅದಮ್ಮ ಎಲ್ಲಿ ಕೂರ್ಸಿದ್ರು ಕುತ್ಕೊಂತಿಲ್ಲ.
ಕುತ್ಕೊಂಡಿಲ್ವಾ, ನಿದ್ದೆ ಬಂದಿರಬೇಕು. ತೇವಾಗಿದೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಖುಷಿ ಅಮ್ಮ ಅವಳೇ ಲಿಪ್ಸ್ಟಿಕ್ ಹಚ್ಕೊಂಡಿದ್ದಾಳೆ, ಅವಳೇ ಅಳ್ತಾ ಇದ್ದಾಳೆ, ಅವಳೇ ಐಲೈನರ್ನ ತೆಗೆದು ಇಲ್ಲೆಲ್ಲ ಹಚ್ಕೊಂಡಿದ್ಲು. ಮೂಗಲ್ ಬೇರೆ ಸೋರ್ತಾ ಇದೆ. ಇಲ್ಲಪ್ಪ ಇಲ್ಲಪ್ಪ, ಅಳ್ಬಾರ್ದು. ವೈಟ್ ಕೊಡವ. ಖುಷಿ ಮಗೆ ನಿದ್ದೆ ಬಂದಿದೆ ಅನ್ಸುತ್ತೆ ಫ್ರೆಂಡ್ಸ್. ಎಲ್ಲ ಮೂಗರ್ಸ್ಬಿಡ್ತೀನಿ. ಅಯ್ಯೋ, ಇದೊಂದು ಕಷ್ಟ ನಮ್ಮ ಹುಡುಗಿಗೆ. ಹಾಂ, ಇಲ್ಲಪ್ಪ ಇಲ್ಲಪ್ಪ, ತಚ್ಚು ಮಾಡು ತಚ್ಚು ಮಾಡು. ಓಕೆ, ಮಲಗಿಸ್ಬಿಟ್ಟು, ಮಲಗಿದ್ರೆ ಮಲಗಿಸ್ಬಿಟ್ಟು ಇವಾಗ ಬೇಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಅಮ್ಮ ಬರೋಷ್ಟಕ್ಕೆ ದೇವ್ರ ಮನೆ ಸಾಮಾನು ಎಲ್ಲ ತೊಳೆದು ಕ್ಲೀನ್ ಮಾಡಿಬಿಡೋಣ ಅಂತ. ಓಕೆ ಓಕೆ,
ಇನ್ನು ದೇವ್ರ ಸಾಮಾನುಗಳು ಅಷ್ಟೇ. ಇವಾಗ 22ನೇ ತಾರೀಕು ಇದನ್ನು ಮಾಡ್ತಾಯಿದ್ದೀನಿ ಅಂದರೆ, ಇನ್ನು 15ನೇ ತಾರೀಕು ಸಂಕ್ರಾಂತಿ ಹಬ್ಬ ಆಗಿತ್ತಲ್ವ, ಅಮ್ಮ ಎಲ್ಲ ಪೂಜೆ ಮಾಡಿ ಕ್ಲೀನ್ ಮಾಡಿದರು ಎಲ್ಲ. ಆದ್ದರಿಂದ ದೇವ್ರ ಸಾಮಾನೇನು ಅಷ್ಟೊಂದು ಗಲೀಜಾಗೋ ಥರ ಎಲ್ಲ ನೀಟಾಗಿ ಇತ್ತು. ಆದ್ರೂ ಒಂದ್ಸರಿ ತೊಳಿಬೇಕಲ್ವ, ನೀಟಾಗಿ ತೊಳಿತಾ ಇದ್ದೀನಿ. ನಾನಂತೂ ಈ ದೇವ್ರ ಸಾಮಾನೆಲ್ಲ ತೊಳೆದು ಎಷ್ಟು ವರ್ಷ ಆಗಿತ್ತು. ಆ್ಯಂಡ್ ಡೀಪ್ ಕ್ಲೀನ್ ಫುಲ್ಲು ಮಾಡಿನೂ ತುಂಬ ದಿನ ಆಗೋಗಿತ್ತು. ಅಮ್ಮ ಏನಂತಂದರೆ ಹಾಸ್ಪಿಟ್ಲಿಗೆ ಹೋಗಿರೋದ್ರಿಂದ ಇಷ್ಟೆಲ್ಲ ಮಾಡೋ ಥರ ಆಯಿತು ನನಗೆ. ನಾನು ಮಾಡ್ತಾಯಿದ್ದೆ, ರಕ್ಷಿತು ಕೂಡ ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ದ. ಮನೆ ಕಸ ಗುಡಿಸಿ, ಮನೆ ಒರೆಸಿ ಎಲ್ಲನೂ ಹೆಲ್ಪ್ ಮಾಡಿಕೊಡ್ತಾಯಿದ್ದ.
Where you going? Where you going? Come here. ಹೊಡಿಯಕ್ಕೆ ಬರಲ್ಲ ಫ್ರೆಂಡ್ಸ್, ಆದ್ರೂ ಹೊಡಿತೀನಿ.
ಮಿಸ್ ಆದರೆ ಅದ್ರ ಮೇಲೆ ಬೀಳುತ್ತೆ.
ಹೌದು, ಯಾವ್ದು?
ಯಾವ್ದ್ರ ಮೇಲೆ ಹೇಳು? ನನ್ನ ಮಗ ಒಂದು ಕಾಯಿ ಸುಲ್ ಕೊಟ್ಟಿದ್ದಾನೆ ಫ್ರೆಂಡ್ಸ್. ಹಿಂಗೆ ಮಾಡಿ ನೋಡಿ, ಸುಲಿಯಕ್ಕೆ ಬರಲ್ಲ, ಏನೇನೋ ಸರ್ಕಸ್ ಮಾಡಿ ಒಟ್ಟಲ್ಲಿ ಹಿಂಗೆ ಸುಲ್ದಿದ್ದ ಅದನ್ನು.
ಎಸ್.
ಹೇ ರಕ್ಷಿ, ರಕ್ಷಿ ಇಲ್ಲಿ ಬಾ, ಅಲ್ಲಿ ಬಿಡ, ಕಟ್ಟೆ ಮೇಲೆ ಬಿಡ, ಇವಾಗ ಈ ಕಡೆ ಹೊಡಿ ಬಿಡು. ಇಲ್ಲೊಂದು ಕಾಯಿ ಸುಲ್ ಕೊಟ್ಟಿದ್ದಾನೆ ನನ್ನ ಮಗ ಆಲ್ರೆಡಿ. ನನ್ನ ದೇವ್ರ ಸಾಮಾನೆಲ್ಲ ತೊಳೆದಾಯ್ತು. ಇಲ್ಲೊಂದು ಕಾಯಿ ಸುಲ್ದ, ಸುಲಿಯಪ್ಪ ಇನ್ನೊಂದು ಕಾಯಿ ಬೇಕು ಅಂತ ಅಂದೆ. ಅಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ ನನ್ನ ಮಗಳು ಊಟಕ್ಕೆ. ನನ್ನ ಮಗಳು ಇವಾಗ ಸೈಲೆಂಟಾಗಿ ಕೂತವಳೆ. ದೇವ್ರ ಸಾಮಾನು ಗಾನುಗೆ ವೀಳ್ಯದೆಲೆ ಖಾಲಿಯಾಗಿತ್ತು, ಅದಕ್ಕೆ ಶಾಪಲ್ಲಿ ಹೋಗಿ ತೊಗೊಬರವ ಅಂತ ಹೇಳಿದೆ. ಇಲ್ಲಿ ನಮ್ಮ ಸುಂದರಿ ಸುಮ್ಮನೆ ಸೈಲೆಂಟಾಗಿ ಕೂತವಳೆ, ಫೋನ್ ಹಾಕಿ ಕೊಟ್ಟಿದ್ದೀನಿ ಕೊಕ್ಕೊ ಮೆಲನ್ನು, ನೋಡ್ತಾ ಕೂತವಳೆ. ಸುಮಾರು ಜನ ಎಷ್ಟು ಅಂತ ಕೌಂಟ್ ಮಾಡೋಕ್ಕೆ ಆಗಲ್ಲ. ಡೈಲಿ ಕಾಲ್ ಮಾಡ್ತಾಯಿದ್ದೀರಾ ನೀವು, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಮೆಸೇಜ್ ಮಾಡ್ತಾಯಿದ್ದೀರಾ, ನಿಖಿತಾ ಏನಾಗಿದೆ, ಏನು ಹೇಗಿದ್ದೀರಾ, ಏನು ಎತ್ತ ಅಂತ. ನಾನು ಹೇಳ್ದಂಗೆ ಇವಾಗ ನಾನು ಪರವಾಗಿಲ್ಲ, ಆರಾಮಾಗಿದ್ದೀನಿ ಒಂದು ಸ್ವಲ್ಪ. ಯಾಕೆಂತಂದರೆ ಇವಾಗ ಎಲ್ಲರೂ ಮನೆಗೆ ಬಂದಿದ್ದಾರಲ್ವಾ, ಆದ್ದರಿಂದ ಏನೂ ಕಾಣಿಸ್ತಾ ಇಲ್ಲ ನನಗೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ದಿನ ದಿನಕ್ಕೆ ದಿನ ದಿನಕ್ಕೆ ಒಂದು ಸ್ವಲ್ಪ ನೋವು, ಮನಸ್ಸಲ್ಲಿ ನೋವು ಇದ್ದೇ ಇದೆ, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ತಾಯಿ ಅಲ್ವಾ. ಆದ್ದರಿಂದ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾನು ನಮ್ಮಮ್ಮನ ತುಂಬ ಹಚ್ಕೊಂಡಿದ್ದೆ. ನಾನು ಬಂದರೆ ಊರಿಗೆ ಅಂತ ಬಂದರೆ ಇಲ್ಲೊಂದಕ್ಕೆ ಬರ್ತಾಯಿದ್ದಿದ್ದು, ಇನ್ನು ಇದು ಬಿಟ್ಟರೆ ಬೆಂಗಳೂರಿನಲ್ಲೇ ಇರ್ತಾಯಿದ್ದಿದ್ದು, ಇನ್ನೆಲ್ಲೂ ಇಲ್ಲ. ಸೊ ಆದ್ದರಿಂದ ನಮ್ಮಮ್ಮನೇ ನನಗೆಲ್ಲ ಸ್ಟ್ರೆಂತ್ ಆಗಿದ್ದು ಅಂತಲೇ. ಇವಾಗ ಶಕ್ತಿನೇ ಇಲ್ಲ ಅಂತಂದರೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ತುಂಬ ಜನ ನಿಖಿತಾ ನಾವಿದ್ದೀವಿ ನಿಖಿತಾ, ನೀನು ತಲೆ ಕೆಡಿಸ್ಕೊಬೇಡಿ, ನಾವು ನಮ್ಮನ್ನು ನೀವು ಫ್ಯಾಮಿಲಿ ಅಂದ್ಕೊಂಡಿದ್ದೀರಾ, ಹಾಗೆ ಅಂದ್ಕೊಂಡಿರಿ, ನೀವು ತಲೆ ಕೆಡಿಸ್ಕೊಂಬಿಡಿ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳು ನೋಡಿ ಅಂತ ಎಲ್ಲರೂ ಹೇಳ್ತಾ ಇರ್ತೀರ. Thank you so much. ನನಗೆ ಜಾಸ್ತಿ ಫೋನ್ ನೋಡೋದಕ್ಕೆ ಆಗ್ತಾಯಿರಲಿಲ್ಲ, ನನಗೆ ವೀಡಿಯೋಸು ಕೂಡ ಅಷ್ಟೇ ನನಗೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ನನಗೆ ಆ ನೆನಪುಗಳೇ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಇರೋ ವೀಡಿಯೋಸ್ನ ನಾನು ನಿಮ್ಮ ಜೊತೆ ನಿಮಗೆ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಹಬ್ಬದಲ್ಲಿ ಅಮ್ಮ ಯಾವ ರೀತಿ ಇದ್ದರು ಅನ್ನೋದನ್ನ ನೀವು ನೋಡಬೇಕು. ಇದನ್ನು ಅಷ್ಟೇ ಎಡಿಟಿಂಗ್ ಮಾಡಿ ನಾನು ಬೆಂಗಳೂರಿನಲ್ಲಿ ಇಟ್ಟಿದ್ದರಿಂದ ಇದು ಹೆಂಗೋ ಮಲಗಿರೋ ಟೈಮ್ನಲ್ಲಿ ಇವಾಗ ನಿಮಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇನೆ. ಅದು ಬಿಟ್ಟರೆ ಇಲ್ಲಾಂದ್ರೆ ಆಗ್ತಾಯಿರಲಿಲ್ಲ. ಆದರೆ ರಕ್ಷಿತ್ ಏನಾದ್ರು ಎಡಿಟಿಂಗ್ ಮಾಡಿಕೊಟ್ರೆ ನಾನು ವಾಯ್ಸ್ ಓವರ್ ಕೊಟ್ಬೋದು ಅಷ್ಟೇ, ಬಿಟ್ಟರೆ ನನಗೆ ಮಾತಾಡೋದಕ್ಕೆ ಅಷ್ಟೆಲ್ಲ ಕಂಟಿನ್ಯೂಸ್ ಆಗಿ ಆಗಲ್ಲ. ಇನ್ನೂ ಒಂದು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಅಮ್ಮಂಗೆ ಯಾವ ರೀತಿ ಆಗಿರ್ಬೋದು ಅಂತ ಹೇಳಿ ಸುಮಾರು ಜನ ಕೇಳ್ತಿದ್ರಲ್ಲ, ಗಾನು ಮನೆ ಹೇಳಿದಾಳೆ ಯಾವ ರೀತಿ ಆಯಿತು, ಅಮ್ಮಗೆ ಕೊನೆಯ ಸಿಚುವೇಶನ್ ಯಾವ ರೀತಿ ಇತ್ತು ಅಂತ ಹೇಳಿ. ಸೊ ಅದನ್ನು ಅಷ್ಟೇ ಸುಮಾರು ಜನ ನಿಖಿತಾ ನಿಜ ಹೇಳಿ ಯಾವ ರೀತಿ ಆಯಿತು, ಏನಾಯಿತು ಅಂತೆಲ್ಲ ಸುಮಾರು ಜನ ಕೇಳ್ತಿದ್ರಲ್ಲ, ಅದಕ್ಕೋಸ್ಕರ ನಿಮಗೆ ಅದನ್ನು ಹಾಕಿದ ಒಂದು ಚಿಕ್ಕ ಕ್ಲಿಪ್ಪಿಂಗು ಸುಧಾರಿಸ್ಕೊಂಡು ನಾನು ಸ್ವಲ್ಪ ಟೈಮ್ ತೊಗೊಂಡು ವೀಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ಹಾಕ್ತಾಯಿರೋದಂದರೆ ಜಸ್ಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಇರೋ ವೀಡಿಯೋಗೆ ಅಷ್ಟೇನೆ. ನನಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಟೈಮು ಅನ್ನೋದಕ್ಕಿಂತ ನನ್ನ ಮನಸ್ಸಿಗೆ ಸ್ವಲ್ಪ ಹಗುರ ಆಗಬೇಕು, ಅದಕ್ಕೋಸ್ಕರನೇ ನಾನು ಎಂಥ ಟೈಮ್ನಲ್ಲೂ ಕೂಡ ಎಂಥ ಸಿಚುವೇಷನಲ್ಲೂ ಕೂಡ ವೀಡಿಯೋ ಮಾಡೋದನ್ನು ಎಲ್ಲೂ ಮಿಸ್ ಮಾಡ್ತಾ ಇರಲಿಲ್ಲ. ಆಂಟಿ ತೀರೋದಾಗಲೂ ಕೂಡ ಕಂಟಿನ್ಯೂಸಾಗಿ ನಾನು ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾಯಿದ್ದೆ. ಆದರೆ ಗೊತ್ತಿಲ್ಲ, ಅಮ್ಮ ತೀರೋದಾಗ ನನಗೆ ಅದು ಯಾಕೆಂದರೆ ನನಗೆ ನಮ್ಮಮ್ಮ ನಮ್ಮ ಆಂಟಿನೇ ತುಂಬ ನನಗೆ ಧೈರ್ಯ ಹೇಳ್ತಾ ಇದ್ದಿದ್ದು. ಇಲ್ಲ ಮಗ ಹಂಗಿರ್ತೀಯ ನೀನು, ಹಿಂಗಿರ್ತೀಯ, ಹಿಂಗಿರು ಹಂಗಿರು ಅಂತ ಅವರೇ ನನಗೆ ಧೈರ್ಯ ಹೇಳ್ತಾ ಇದ್ದಿದ್ದು. ಆ್ಯಂಡ್ ಏನೇ ಇದ್ರೂ ನನ್ನ ಕಷ್ಟ ಸುಖಗಳನ್ನ ಅವ್ರ ಜೊತೆ ಶೇರ್ ಮಾಡ್ಕೊತಾ ಇದ್ದೆ. ಪ್ರತಿಯೊಂದೂ ಅವರು ಯಾವ್ದು ತಪ್ಪು ಯಾವ್ದು ಸರಿ, ನೀನು ಏನು ಮಾಡ್ತಾಯಿದ್ರೆ ಸರಿ, ಏನು ಮಾಡ್ತಿದ್ರೆ ತಪ್ಪು ಅನ್ನೋದನ್ನ ನನಗೆ ತಿದ್ದಿ ಹೇಳ್ತಾಯಿದ್ರು. ಇವಾಗ ಅವರಿಬ್ಬರೂ ಇಲ್ಲ ಅಂತ ಅಂದಾಗ ತುಂಬಾ ನನಗೆ ಅದು ತಡ್ಕೊಳ್ಳೋ ಶಕ್ತಿ ಇಲ್ಲ. ಈ ಕಡೆ ಆಂಟಿನೂ ಹೋದರು, ಈ ಕಡೆ ಅಮ್ಮನೂ ಹೋದರು, ಒಂಥರ ನಾವು ಹೇಳ್ದಂಗೆ ಅನಾಥರ ಥರ ಫೀಲಾಗೋಗುತ್ತೆ. ಇನ್ನು ದೇವ್ರ ಮೆರವಣಿಗೆ ಬರ್ತಾಯಿತ್ತು ಇನ್ನೇನು, ಖುಷಿಮ ಓಡಿ ಓಡಿ ಹೋಗ್ತಾಯಿದ್ಲು ಅವಳು. ರೋಡಲ್ಲಿ ಗೇಟ್ ಓಪನ್ ಮಾಡಿದ್ರೆ ಸಾಕು ಓಡೋಗ್ತಾಯಿದ್ಲು. ಅಷ್ಟು ಅವಳಿಗೆ ಖುಷಿ ಹೊರಗಡೆ ಬಿಟ್ಟಿದ ತಕ್ಷಣವೇ. ಇನ್ನು ನಾನು ಅಮ್ಮಂಗೆ ಫೋನ್ ಮಾಡ್ತಾಯಿದ್ದೆ, ಅಮ್ಮ ಬಂದ್ರೆ ಕೇಳು ಕೇಳು, ಇನ್ನು ದೇವ್ರು ಇನ್ನೇನು ನಮ್ಮನೆ ರೋಡ್ಗೆ ಬರ್ತಾಯಿದೆ ಮೆರವಣಿಗೆ ಅಂತ ಹೇಳಿ. ಇನ್ನೇನು ಆನ್ the way ಇದ್ದೀನಿ, ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಅಣ್ಣ ಕರ್ಕೊಂಡು ಬರ್ತಾಯಿದ್ದ, ಪೂಜೆ ಸಾಮಾನೆಲ್ಲ ಕೊಟ್ಟೋಗಿದ್ದ. ಸರಿ ಅಂದ್ಬಿಟ್ಟು ನಾನೇ ಈ ಸರಿ ಯಾಕೆ ಗೊತ್ತಿಲ್ಲ, ಈ ಥರ ಒಂಥರ ಮನ್ಸಿಗೆ ಸಮಾಧಾನ ಅನ್ನಿಸ್ತಾ ಇತ್ತು, ಯಾಕೆ ಅಂತಲೂ ಗೊತ್ತಿಲ್ಲ. ಅಂದರೆ ನಾನೇ ಎಲ್ಲ ತೊಳೆದು ಮಾಡಿ ಪೂಜೆ ಮಾಡಿ ಸಮಾಧಾನದಿಂದ ಮಾಡ್ತಾಯಿದ್ದೆ. ಸೊ ಏನಂದರೆ ಅಮ್ಮ ಖುಷಿಯಾಗಿರಬೇಕು, ಬಂದ ತಕ್ಷಣವೇ ಮನೆಯೆಲ್ಲ ನೋಡಿದ್ರೆ ಅವ್ರು ಖುಷಿ ಪಡಬೇಕು, ಏ ನನ್ನ ಮಗಳು ಎಲ್ಲ ಮಾಡಿದಾಳಲ್ಲಪ್ಪ, ಎಲ್ಲ ಮುಗಿಸಿದಾಳೆ, ನಾನು ಬರೋಷ್ಟಕ್ಕೆ ಅವ್ರಿಗೆ ಟೆನ್ಷನ್ ಮಾಡಬಾರ್ದು ಅನ್ನೋ ಥರ ನನಗೆ ಮನಸ್ಸು ಇದಾಗ್ತಾಯಿತ್ತು. ಇನ್ನು ಗಾನುಮನು ಸ್ಕೂಲಿಂದ ಬೇಗನೆ ಬಂದಿದ್ಲು, ಯಾಕಂದರೆ ಹಾಫ್ ಡೇ ರಜಾ ಇತ್ತು, ಊರ ಹಬ್ಬ ಆಗಿದ್ದರಿಂದ ಅವಳಿಗೆ ಹಾಫ್ ಡೇ ರಜಾ ಕೊಟ್ಟು ಕಳಿಸಿದ್ರು ಬೆಳಗ್ಗೆನೇ ಸ್ಕೂಲ್ ಮಾಡಿಬಿಟ್ಟು.
ಸ್ಕೂಲ್ಗೆ ಹೋಗಿ ಬಂದಿದ್ಲು. ಸೊ ನಾನು ಅವಳು ಎಲ್ಲ ಸೇರಿಕೊಂಡು ಪೂಜೆನೂ ಕೂಡ ಮಾಡಿದ್ವಿ. ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಸೊ ಅಮ್ಮಂಗೋಸ್ಕರ ಇವಾಗ ವೆಯ್ಟ್ ಮಾಡ್ತಾಯಿದ್ದೀವಿ. ಇವಾಗ ರಕ್ಷಿತ್ ಬಂದು ತೆಂಗಿನಕಾಯಿನ ಒಂದು ಸುಲಿದಿದ್ದ, ಅವ್ನಿಗೆ ಆಗ್ತಾಯಿರಲಿಲ್ಲ. ಪಕ್ಕದ ಮನೆಯವ್ರ ಹತ್ರ ಈಸ್ಕೊಂಡು ಬಂದ್ಬಿಟ್ಟು ಇವಾಗ ಕಾಯಿ ಸುಲಿಯೋ ಮಿಷಿನ್ ಬರುತ್ತಲ್ಲ, ಅದರಲ್ಲಿ ಸುಲಿತಾ ಇದ್ದ. ಇನ್ನು ನಾವು ಪೂಜೆ ಎಲ್ಲ ಮಾಡಾಯ್ತಲ್ಲ, ಇವಾಗ ಪೂಜೆ ಸಾಮಾನು ರೆಡಿ, ಅಂದರೆ ಪೂಜೆಗೆ ಬರುತ್ತಲ್ಲ ಅದೇ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಅಂದರೆ ದೇವ್ರ ಮೆರವಣಿಗೆ ಬಂದ ತಕ್ಷಣ ಪೂಜೆ ಮಾಡಿಸೋಣ ಅಂತ. ಅಷ್ಟರಲ್ಲಿ ಗಾನು ಬಂದ್ಬಿಟ್ಟು, ಅತ್ತಮ್ಮ ನಾನು ನಂಗೆ ರೊಟ್ಟಿ ಬೇಕು ತಿನ್ನೋದಕ್ಕೆ ಅಂತಿದ್ಲು. ಯಾಕೆಂದರೆ ಅವಳು ಬೆಳಗ್ಗೆ ರೊಟ್ಟಿ ತಿಂದು ಹೋಗಿರಲಿಲ್ಲ, ಕೆಲವ್ಸ್ ತಿಂದು ಹೋಗಿದ್ಲು. ನಾನು ಪೂಜೆ ಮಾಡೋಕ್ಕೂ ಮುಂಚೆನೇ ಕೇಳಿದೆ ಕೊಡ್ಲಮ್ಮ ಅಂತ. ಅವಳು ಇಲ್ಲ ಅತ್ತಮ್ಮ, ಪೂಜೆ ಮಾಡಿದ್ಮೇಲೆ ತಿಂತೀನಿ ಅಂದ್ಲು. ಸೊ ಅದಕ್ಕೋಸ್ಕರ ಅವಳಿಗೆ ಇವಾಗ ರೊಟ್ಟಿ ಹಾಕೊಡೋಣ ಅಂದ್ಬಿಟ್ಟು ತವಾ ಬಿಸಿಗಿಟ್ಟಿದ್ದೀನಿ. ಆ್ಯಕ್ಚುಲಿ ರೊಟ್ಟಿ ದೋಸೆ ಎಲ್ಲ ಗಾನುನೇ ಹಾಕ್ಕೊಂಡು ತಿಂದ್ಬಿಡ್ತಾಳೆ. ಸೊ ದೋಸೆ ಎಲ್ಲ ಆರಾಮಾಗಿ ಹಾಕೋತಾಳೆ, ಸ್ವಲ್ಪ ರೊಟ್ಟಿ ಕಷ್ಟ ಆಗ್ಬೋದು. ಅದರಿಂದ ನಾನು ಹಾಕ್ಕೊಡ್ತೀನಮ್ಮ ದೋಸೆ ತವಾ, ಅಂದರೆ ರೊಟ್ಟಿ ತವಾ ಬಿಸಿ ಆದಮೇಲೆ ಅಂತ ಹೇಳ್ತಾ ಇದ್ದೆ. ನಾನು ಇನ್ನೂ ಏನು ವಿಷಯ ಅಂತಂದರೆ, ಕರೆಕ್ಟಾಗಿ ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರ್ಬೇಕಾದ್ರೆ 11:52, ಅಂದರೆ 12 ಗಂಟೆ ಹತ್ರ ಹತ್ರ. ಸೊ ಡೈಲಿ ನಮ್ಮಮ್ಮ, ಅಯ್ಯೋ ಡೈಲಿ ಕೌಂಟ್ ಮಾಡ್ತಾಯಿದ್ದೀನಿ, ನಮ್ಮಮ್ಮ ಇಷ್ಟೊತ್ತಿಗೆ ಇದ್ದರು ಅನಿಸುತ್ತೆ, ನಮ್ಮಮ್ಮ ಇಷ್ಟೊತ್ತಿಗೆ ನರಳಾಡ್ತಾಯಿದ್ರು ಅನಿಸುತ್ತೆ, ನಮ್ಮಮ್ಮ ಇಷ್ಟೊತ್ತಿಗೆ ಜೀವ ಬಿಟ್ಟರು ಅನಿಸುತ್ತೆ ಅಂತ ಡೈಲಿ ಕೊರಗ್ತಾ ಇದ್ದೀನಿ. ಅದು ಮರೆಯೋಕ್ಕಾಗ್ತಾಯಿಲ್ಲ ನನಗೆ. ಇವಾಗಲೂ ಅಷ್ಟೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಟೈಮ್ ನೋಡಿಬಿಟ್ಟು ಅದೇ ಯೋಚನೆ ಮಾಡ್ತಾಯಿದ್ದೆ. ಗಾನುಗೂ ಅದನ್ನೇ ಕೇಳ್ತಾ ಇರ್ತೀನಿ, ಏನಾಯಿತು ಮಗಳೇ, ಹೆಂಗಾಯ್ತು ಮಗಳೇ, ಎಲ್ಲಿ ಬಿದ್ದರು ಮಗಳೇ ಅಂತ ಕೇಳ್ತಾನೆ ಇರ್ತೀನಿ. ಇಷ್ಟೊತ್ತಿನಲ್ಲಿ ನಾವು ಮಲಗೋದೇ ಡೈಲಿ 12:30 1 ಗಂಟೆ ಹತ್ರ ಹತ್ರ ಆಗ್ತಾಯಿದೆ ಇವಾಗ. ಅಂಥದ್ರಲ್ಲಿ ಡೈಲಿ ಯೋಚನೆ ಮಾಡ್ತೀನಿ, ಡೈಲಿ ಇದು ಮಾಡ್ತೀನಿ, ನಿದ್ದೆನೇ ಬರೋಲ್ಲ, ಸರಿಯಾಗಿ ಊಟ ಮಾಡೋಕ್ಕಾಗ್ತಾಯಿಲ್ಲ ನನಗೆ, ಆ ಲೆವೆಲ್ಗೆ ಆಗ್ಬಿಟ್ಟಿದೆ. ಸೊ ನಾನು ತುಂಬ ವೀಕ್ ಆಗಿಬಿಟ್ಟಿದ್ದೀನಿ. ಯಾರಾದ್ರು ನನಗೆ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾಡಿದ್ರೆ ಅಂತಾರೆ, ಅಯ್ಯೋ ಯಾಕೆ ಹಿಂಗೆ ಆಗೋಗ್ಬಿಟ್ಟಿದ್ಯಾ, ಕಣ್ಣೆಲ್ಲ ಯಾಕೆ ಇಷ್ಟೊಂದು ಒಳಗೆ ಹೋಗ್ಬಿಟ್ಟಿದೆ, ಏನಕ್ಕೆ ಇಷ್ಟೊಂದು ಟೆನ್ಷನ್ ತೊಗೋತಾ ಇದೆಯಾ ಅಂತ. ಇನ್ನು ಅದು ಬಿಟ್ಟರೆ ಇನ್ನು ಫ್ರೆಂಡ್ಸ್ಗಳಾಗಿರ್ಬೋದು, ಸುಮಾರು ಜನ ನನಗೆ ಯೂಟ್ಯೂಬಿಂದ ಆಗಿರೋ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ನನಗೆ ಕಾಲ್ ಮಾಡಿ ಕಾಲ್ ಮಾಡಿ ಸಮಾಧಾನ ಮಾಡ್ತಿದ್ದೀರಾ. Thank you so much. ನಿಮ್ಮೆಲ್ಲರ ಪ್ರೀತಿಗೆ ಸದಾ ಕಾಲ ಚಿರಋಣಿ ಆಗಿರ್ತೀನಿ. ಏನಂತ ಅಂದರೆ, ಸುಖದಲ್ಲಿ ಆಗೋದಲ್ಲ, ಕಷ್ಟ ಕಾಲದಲ್ಲಿ ಎರಡು ಮಾತು ಸಮಾಧಾನದ ಮಾತು ಆಡ್ತಾರಲ್ಲ, ಅದು ಮೇನು. ಸೊ ಯಾರ್ಯಾರು ಕಾಲ್ ಮಾಡಿದ್ದೀರಾ ಅವರೆಲ್ರಿಗೂ thank you so much. ತುಂಬ ಸಮಾಧಾನದ ಮಾತುಗಳನ್ನ ನೀವೆಲ್ಲರೂ ಹೇಳಿದ್ದೀರಾ.
ಇನ್ನು ಇನ್ನೇನು ದೇವ್ರ ಮೆರವಣಿಗೆ ಇನ್ನೇನು ನಮ್ಮ ಮನೆ ರೋಡ್ಗೆ ಬಂತು. ಪ್ರತಿಯೊಬ್ಬರು ಹಾಗೆ ಬಂದಾಗ ಎಲ್ಲ ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಬಿಡ್ತಾರೆ. ನನಗೆ ರಂಗೋಲಿ ಬಿಡೋಕ್ಕಾಗಲಿಲ್ಲ, ಯಾಕೆಂತಂದರೆ ಒಳಗೆ ಬ್ಯುಸಿ ಇದ್ದೆ. ಆದ್ದರಿಂದ ಬಂದು ಪಟ್ಟಂತ ಇದು ಬಾಗಿಲಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ನಂಗೆ ಅಮ್ಮ ಬರ್ತಾರ ಬರ್ತಾರ ಅಂತ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ಪಟ್ಟಂತ ಬಂದರು. ಬಂದಿದ ತಕ್ಷಣವೇ ಅಮ್ಮ ಇನ್ನು ನಮ್ಮನೆ ರೋಡಿಗೆ ಬಂದಮೇಲೆ ಇವಾಗ ನಮ್ಮನೆ ಹತ್ರ ಬರೋದು ಬಂದ್ಬಿಡುತ್ತಲ್ಲ, ಅದರಿಂದ ಹೋಗಿ ಸ್ನಾನ ಮಾಡ್ಕೊಂಬಿಡ್ರಿ ಮಮ್ಮಿ ಬೇಗ ಬೇಗ ಅಂತ ಹೇಳಿದೆ. ಹೋದರು. ಅಷ್ಟರಲ್ಲಿ ಖುಷಿಮಾ ನೋಡಿ ಬಂದ್ಬಿಟ್ಟು ರೋಡಲ್ಲಿ ಡ್ಯಾನ್ಸ್ ಆಡ್ಕೊಂಡು ನಿಂತ್ಕೊಂಡಿದ್ದಾಳೆ. ಸೊ ಖುಷಿಮಾನು ಅಷ್ಟೇ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡಿಕೊಂಡು ಅವತ್ತೆಲ್ಲ ಅಮ್ಮ ಎಷ್ಟು ಖುಷಿಯಾಗಿದ್ರು ಗೊತ್ತಾ ನಿಜವಾಗ್ಲೂ. ಇನ್ನು ಮುಂದಿನ ಕ್ಲಿಪ್ಪಿಂಗ್ಗಳನ್ನ ನೀವು ನೋಡ್ಬೋದು. ಅಮ್ಮ ಅವ್ರ ಮೊಮ್ಮಗಳು ಡ್ಯಾನ್ಸ್ ಆಡ್ತಿದ್ದನ್ನ ನೋಡಿ ಎಷ್ಟು ಖುಷಿ ಪಡ್ತಾಯಿದ್ರು. ಅವ್ರ ಮುಖ ನೋಡೋಕ್ಕೆ ನನಗೆ ಖುಷಿ ಅನ್ನೋ ಥರ ಅನಿಸ್ತಾಯಿತ್ತು, ಅಷ್ಟು ಖುಷಿ ಪಡ್ತಾಯಿದ್ರು. ಇದ್ರ ಜೊತೆಗೆ ಆ ವಿಡಿಯೋ ಅಮ್ಮನ ವಿಡಿಯೋ ನೋಡ್ತಾಯಿದ್ರೆ ನನಗೂ ಕೂಡ ದುಃಖ ಶುರು ಆಗಿಬಿಡುತ್ತೆ. ಯಾಕೆಂತಂದರೆ ಇನ್ನು ಹೇಳ್ದಂಗೆ ಇನ್ನು ಅಮ್ಮನ್ನ ಈ ವಿಡಿಯೋಗಳು ನೋಡ್ತಾ ನೋಡ್ತಾನೆ ಅದು ಇನ್ನು ನೆನಪುಗಳು ಮಾತ್ರ ಅನ್ನೋ ಥರ ಈ ವಿಡಿಯೋ ನೋಡಿ ನಮ್ಮಮ್ಮ ಇದ್ದಾರೆ ಇದ್ದಾರೆ ಅನ್ನೋ ಥರ ನಾನು ಅಂದ್ಕೊಬೇಕು ಅಷ್ಟೇ. ಸೊ ಅದಕ್ಕೋಸ್ಕರ ಖುಷಿಮ ಸ್ವಲ್ಪ ದೇವ್ರು ಬರೋ ಟೈಮ್ನಲ್ಲಿ ಹೋಗಿ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಹೆಂಗೆ ನಿಂತ್ಕೊಂಡಿದ್ಲು ಅನ್ನೋದನ್ನೆಲ್ಲ ಹಾಗೆ ನೋಡಿ ನೀವು.
ಖುಷಿಗೆ ತುಂಬಾ ಡ್ಯಾನ್ಸ್ ಆಡಬೇಕು ಅನ್ನೋ ಆಸೆ, ಆ ಸೌಂಡಿಗೆ ತುಂಬಾ ಡ್ಯಾನ್ಸ್ ಆಡಬೇಕು ಅನ್ನೋ ಆಸೆ. ಅದಕ್ಕೆ ಫ್ರೀಯಾಗಿ ಬಿಟ್ಟಿದ್ವಿ ಅವಳನ್ನ ಆಟ ಆಡಲಿ ಅಂದ್ಬಿಟ್ಟು. ಸುಮ್ಮನೆ ಸೈಲೆಂಟಾಗಿ ಅವರೆಲ್ಲ ಸುತ್ತೋರ್ಕೊಂಡಿದ್ದ ತಕ್ಷಣವೇ ಸೈಲೆಂಟಾಗಿ ನಿಂತಿದ್ಲು. ಅದಕ್ಕೆ ಅಮ್ಮ ನೋಡಿ ನಗ್ತಾಯಿದ್ರು. ಇನ್ನು ಸ್ನಾನ ಮಾಡ್ಕೊಂಡು ಬಂದ್ರ, ಮತ್ತು ಡಯಾಲಿಸಿಸ್ ಮಾಡಿಸ್ಕೊಂಬಂದಿರೋದು ಸ್ವಲ್ಪ ಸುಸ್ತು ಥರ ಆಗ್ತಿತ್ತಾ, ಆದ್ದರಿಂದ ಅಮ್ಮಂಗೆ ಏನು ಜಾಸ್ತಿ ನಾನು ಇದು ಮಾಡೋಕ್ಕೆ ಹೋಗಲಿಲ್ಲ, ನೀವು ಆರಾಮಾಗಿರ್ರಿ ಅಂತ ಹೇಳಿ. ಇನ್ನು ಪೂಜೆಗೆ ನಾವು ನಾನೇ ಎಲ್ಲನೂ ಕೊಟ್ಟೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಲ್ವಾ, ನಾನೆಲ್ಲನೂ ಕೊಟ್ಟೆ. ನೋಡಿ ಹೆಂಗಿದೆ ಹಣೆ ಬರ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಹೋದ ವರ್ಷ ಆ್ಯಕ್ಚುಲಿ ನಮ್ಮಮ್ಮ ಇರಲೇ ಇಲ್ಲ, ಅವತ್ತು ಅಡ್ಮಿಟ್ ಆಗಿದ್ದರು. ಸೇಮ್ ಅವತ್ತು ನಾವು ಬರೋ ಟೈಮಿಗೆ ಅಮ್ಮ ಅಷ್ಟರಲ್ಲಾಗಲೇ ಪ್ರಜ್ಞೆ ತಪ್ಪಿ ಇವತ್ತಿನ ದಿನ ಪ್ರಜ್ಞೆ ತಪ್ಪಿ ಊರಹಬ್ಬದ ದಿನ ದೇವ್ರ ಮೆರವಣಿಗೆ ಬರೋಷ್ಟರಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ಇವತ್ತಿನ ದಿನ ದೇವ್ರ ಮೆರವಣಿಗೆ ಬರುವಾಗ ಹಾಸ್ಪಿಟ್ಲಿಂದ ಬಂದಿದ್ದಾರೆ. ಆದರೆ ಅದ್ರ ನೆಕ್ಸ್ಟ್ ವೀಕು ಅಮ್ಮನೇ ಇಲ್ಲ. ಸೊ ನಂಗೆ ಹಿಂಗೆಲ್ಲ ಆಗುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ. ಅಯ್ಯೋ ದೇವರೇ, ಇದೆಲ್ಲ ನೋಡ್ತಾಯಿದ್ರೆ ನನಗೆ ಹೆಂಗಾಗ್ತಾಯಿದೆ ಅಂದರೆ, ಎಷ್ಟು ಸಂಕಟ ಬರ್ತಾಯಿದೆ ಅಂತಂದರೆ, ನನಗೆ ನೋಡ್ತಾ ನೋಡ್ತಾನೆ ಇನ್ನೂ ದುಃಖ ಜಾಸ್ತಿ ಆಗ್ತಾಯಿದೆ. ಆ್ಯಕ್ಚುಲಿ ನನಗೆ ಇಷ್ಟೊತ್ತವರೆಗೂ ಹೆಂಗೋ ಧೈರ್ಯವಾಗಿ ಒಂದು ಸ್ವಲ್ಪ ಮಾತಾಡ್ಬಿಟ್ಟೆ, ಆದರೆ ಇವಾಗ ನಿಜವಾಗ್ಲೂ ಸಹಿಸ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ನಮ್ಮಮ್ಮ ಎಷ್ಟು ಖುಷಿಯಾಗಿದ್ರು ಗೊತ್ತಾ, ಯಾಕೆಂದರೆ ಹೋದ ವರ್ಷ ದೇವ್ರ ದರ್ಶನ ಮಾಡೋಕ್ಕಾಗಿರಲಿಲ್ಲ, ಅಟ್ಲೀಸ್ಟ್ ಈ ವರ್ಷನಾದರೂ ದೇವ್ರ ದರ್ಶನ ಆಯಿತು ಅಂತ. ಏನೋ ಅವ್ರು ಹೇಳ್ತಾಯಿದ್ರು, ಖುಷಿನ ಕೊಡೋದು ದೇವ್ರ ಹತ್ರ ಕೊಡು, ಅವ್ರು ಮುಟ್ಟಿಸ್ಬಿಟ್ಟು ದೇವ್ರು ಮುಟ್ಟಿಸ್ಬಿಟ್ಟು ಕೊಡ್ತಾರೆ ಅಂತ ಹೇಳಿದ್ರು. ಅಮ್ಮ ಕೊಡು ಕೊಡು ಅಂದರು, ಆದ್ದರಿಂದ ಅವಳಿಗೆ ದೇವ್ರನ್ನ ಮುಟ್ಟಿಸ್ಬಿಟ್ಟು ಕೊಟ್ಟರು. ನಿಮ್ಮೆಲ್ರಿಗೂ ಗೊತ್ತಿರೋಗೆ ನಮ್ಮಮ್ಮ ನಮ್ಗಳಿಗಿನ್ನ ಜಾಸ್ತಿ ಮೊಮ್ಮಕ್ಕಳು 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 ಮೇಲೆ ಪ್ರಾಣನೇ ಇಟ್ಟಿದ್ರು. ರಕ್ಷಿತು, ಗಾನು, ನನ್ನ ಮೂರು ಜನ ಮೊಮ್ಮಕ್ಕಳು, ನನ್ನ ಮೂರು ಜನ ಮೊಮ್ಮಕ್ಕಳು ಅಂತ ಹೇಳ್ತಾಯಿದ್ರು. ಅದೇ ದೇವ್ರ ದರ್ಶನ ಮಾಡಿದ್ವಿ, ಅದು ಇನ್ನೊಂಥರ ಖುಷಿ. ಸೊ ಇದಾದಮೇಲೆ ಡ್ಯಾನ್ಸ್ ಆಡ್ಕೊಂಡು ಡ್ಯಾನ್ಸ್ ಆಡಿಕೊಂಡು ನಾವು ಖುಷಿನ ಒಳಗಡೆ ಕರ್ಕೊಂಬಂದ್ವಿ. ಇನ್ನು ಎಲ್ಲರೂ ಹೊರಗಡೆ ಬಿಟ್ಟರೆ ಓಡೋಗ್ತಾಳೆ ಆಚೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಒಳಗಡೆ ಬಂದ್ವಿ.
ಓಕೆ ಫ್ರೆಂಡ್ಸ್, ಪೂಜೆ ಮುಗಿಸ್ಕೊಂಡು ಒಳಗಡೆ ಬರೋಷ್ಟಕ್ಕೆ ನಮ್ಮ ಹುಡುಗಿ ಒಳಗೆ ಬಂದು ಏನ್ ಕೆಲಸ ಮಾಡಿದಾಳೆ ನೋಡಿ.
ಅದಕ್ಕೆ ನಗು ಬತ್ತೈತೆ. ಕರೆಂಟ್ ಬೇರೆ ಇಲ್ಲ, ಕತ್ಲೆಲ್ಲ ಹೋಗಿ ಕುತ್ಕೊಂಡು ಒಳಗಡೆ ಮೇಕಪ್ ಸೆಟ್ ಎಲ್ಲ ಎತ್ಕೊಂಡು ಕ್ರೀಮ್ ಎಲ್ಲ ಹಚ್ಕೊಂಡು ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡಿದ್ದಾಳೆ. ಇನ್ಮೇಲೆ ಲಿಪ್ಸ್ಟಿಕ್ ಹಚ್ಕೋಬೇಕಂದ್ರೆ ಎಲ್ಲರೂ ಈ ತರನೇ ಲಿಪ್ಸ್ಟಿಕ್ ಹಚ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಬೇರೆ ಟೈಮಲ್ಲಿ ನೋಡಿ ಅವಳು ಹೆಂಗೆ ನನ್ ಕುತ್ಕೊಳ್ಳೋದೇ ಇಲ್ಲ ನನ್ನ ಕಂಕ್ಳಲ್ಲಿ, ಏನೋ ಇಳ್ದೊಳ್ ನೋಡೋಗ್ತಲ್ಲ. ಇವಾಗ ಮಾಡಿದಾಳೆ, ತಪ್ಪು ಮಾಡಿದಾಳಲ್ಲ, ಅದಕ್ಕೋಸ್ಕರ ನೋಡಿ. ಹೇಳ್ತಿದ್ದಂಗೆ ಶುರು ಆಯ್ತು ನೋಡಿ ಫ್ರೆಂಡ್ಸ್. ಖುಷಿ ನೋಡಿ ಫ್ರೆಂಡ್ಸ್, ಖುಷಿ ಹೆಂಗೆ ಮೂತಿ ಮಾಡಿ ತೋರ್ಸು, ಮೂತಿ ತೋರ್ಸು, ಮೂತಿ. ಪಪ್ಪಿ ಕೊಡ ಅಮ್ಮಂಗೊಂದು, ಪಪ್ಪಿ ಕೊಡ ಅಮ್ಮಂಗೊಂದು. ಅವಲೇ ಏನ್ ಮಾಡಿದ್ಲು ಗೊತ್ತಾ, ಫುಲ್ ಇಲ್ಲೆಲ್ಲ ಹಚ್ಕೊಂಡಿದ್ಲು. ಅದು ಮಾಡಿದ್ಮೇಲೆ ವಿಡಿಯೋ ಮರ್ತೇ ಬಿಟ್ಟಿದ್ದೀನಿ ನಾನು. ಈ ಇದರಲ್ಲಿ ಬೆಳಗ್ಗೆಯಿಂದ ಕೆಲಸ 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 ಅನ್ನೋ ಇದರಲ್ಲಿ ಅದನ್ನ ಮರ್ತೇ ಬಿಟ್ಟಿದ್ದೀನಿ. ಇವಾಗ ಯಾವ ಥರ ನನಗೆ ಸಾಕು ಸಾಕು ಹುಡುಗಿ ಹುಡುಗಿ ಬೇಡ ನನಗೆ, ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ ಇವಳ. ಓಕೆ, ಹಾಂ ಪೂಜೆ ಆಯಿತು. ಹಾಂ ಮಮ್ಮಿ ಹಾಕೊಡ್ತಿದ್ದಲ್ಲ ಮಮ್ಮಿ ರೊಟ್ಟಿ. ಅಯ್ಯೋ ಓಕೆ, ಅಮ್ಮ ಬಂದರು, ಅಮ್ಮ ಡೈಲಿಸ್ ಮಾಡ್ಕೊಂಬಂದರು. ಕರೆಕ್ಟಾಗಿ ಪೂಜೆ ದೇವ್ರ ಮೆರವಣಿಗೆ ಬರೋ ಟೈಮ್ಗೆ ಕರೆಕ್ಟಾಗಿ ಬಂದರು. ಸೊ ಪೂಜೆನೂ ಆಯಿತು, ಎಲ್ಲ ಆಯಿತು. ಇವಾಗ ಸ್ವಲ್ಪ ಸಮಾಧಾನ. ಬರೋರ್ಗು ಏನೋ ದೇವ್ರ ಮೆರವಣಿಗೆ ಬರೋರ್ಗು ಒಂಥರ, ಅಯ್ಯೋ ಅದಾಕಬೇಕು, ಬಾಗಿಲು ನೀರು ಹಾಕಬೇಕು, ಅದಾಕಬೇಕು, ಇದಾಕಬೇಕು ಅನ್ನೋದು ಒಂಥರ. ಇವಾಗೆಲ್ಲ ಆದಮೇಲೆ ಇವಾಗ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಹಾಂ ಇಲ್ಲಿ ನೋಡಿ. ಹಾಂ ಓಕೆ. ಹಾಂ ನನ್ನ ತಮ್ಮ ಬರ್ತೀನಿ ಅಂತ ಬರಲೇ ಇಲ್ಲಲ್ಲ ಮಮ್ಮಿ ಅವನು. ಹಾಂ ಫುಲ್ಲು ಅವನು ಕೋಸಂಬರಿ ಕೋಸಂಬರಿ ಪಾನಕ ಅನ್ಸೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾನೆ ಅಂತೆ ನನ್ನ ತಮ್ಮ. ಶೆಕೆ ಆಯ್ತೈತೆ. ಅತ್ತೆ ಅಲ್ಲಿ ಹೊಡೋಯ್ತಾ ಇದ್ಲು, ಅದಕ್ಕೆ ಹೋಗಿ ಕರ್ಕೊಂಡೋಗೋಣ ಅಲ್ಲಿ ಅಂತ ಅನ್ಕೊಂಡು. ಕಿಚ್ಚಾಗ ಬಟ್ಟೆನ ಇನ್ನೇ ನೀನು ಗಬ್ಬು ಗಬ್ಬು ಫುಲ್ಲು ಗಲೀಜ್ ಗಲೀಜ್ ಎಲ್ಲಾನು ಅಲ್ಲೋಗಿ ಡ್ಯಾನ್ಸ್ ಆಡಿದೆ ಅಂತ ಕೇಳ್ತೀರಾ. ಆಮೇಲೆ ನಮ್ಮ ಹುಡುಗಿಗೆ ದೇವ್ರು ಬಂದ್ಬಿಟ್ಟಿತ್ತು ಮೈ ಮೇಲೆ, ಸೈಲೆಂಟಾಗಿ ನೋಡಿ ಹಿಂಗೆ ನಿಂತ್ಕೊಂಡು ಹಿಂಗೆ ನಿಂತಿದ್ಲು, ಹಿಂಗೆ ಗುದ್ದು ಬಿಡ್ತೀನಿ ಗುಮ್ಮಂಗೆ. ತಿನ್ನಿಸ್ಬಿಟ್ಟು ತಿನ್ಸಿದ್ದೆ ಒಂದು ಸ್ವಲ್ಪ, ಇವಾಗ ಇನ್ನೊಂದು ಸ್ವಲ್ಪ ಏನಾದ್ರು ತಿನ್ನಿಸ್ಬಿಟ್ಟು ಮಲಗಿಸ್ತೀನಿ ಫ್ರೆಂಡ್ಸ್. ಆಯಿತು, ಅಮ್ಮ ಇದ್ದಿದ್ದಕ್ಕೆ ಇವತ್ತು ಫುಲ್ ಡೇ ನನ್ನ ಮೇಲೆ ಕೆಲಸ ಎಲ್ಲ ಇದ್ದಿದ್ದಕ್ಕೆ ಎಲ್ಲ ಕಂಪ್ಲೀಟ್ ಆಯಿತು, ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಒಂಥರ ಖುಷಿ ಅಂತ. ಹೋಗಿ ಅಜ್ಜಿ ಹತ್ರ ಹೋಗ್ರಿ, ಹೋಗು. ಓಕೆ, ಸದ್ಯಕ್ಕೆ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿ ಹೇಳ್ಕೊಂಡು ಸರಿಯಾಗಿ ಟೈಟ್ ಮಾಡಿಲ್ಲ, ಲೂಕ್ ಅಂತ ಬಂದಿತ್ತು. ಓಕೆ, ಇವತ್ತಿನ ಬ್ಲಾಗ್ನ ಇವಾಗ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ಬ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆದರೆ ನಮ್ಮನೆ ದೇವರು ನಿಮ್ಮೆಲ್ಲರೂ ನಮ್ಮ ಫ್ಯಾಮಿಲಿ ಜೊತೆಗೆ ನಿಮ್ಗಳು ನೋಡ್ತಿರೋ ವ್ಯೂವರ್ಸ್ಗೂ ಕೂಡ ಆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ನಮ್ಮ ಊರ್ದ ಇವಾಗ ಬಂದಿದ್ದ ಮೆರವಣಿಗೆ ದೇವರ ಹೆಸರು ಒಂದು ಬಸವೇಶ್ವರ ಸ್ವಾಮಿ, ಬಸವಣ್ಣ ಬಸವೇಶ್ವರ ಸ್ವಾಮಿ, ಇನ್ನೊಂದು ಕರಿಯಮ್ಮ ದೇವಿ ಅಂದ್ಬಿಟ್ಟು, ಅಣ್ಣ ತಂಗಿ ಆ ಥರ ಅಂತ ಅಂದ್ಬಿಟ್ಟು. ನನಗೂ ಅದು ಸ್ಟೋರಿ ಇದೆ. ಅದು ಲಾಸ್ಟ್ ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದೆ, ಯಾವುದೋ ವರ್ಷದ ವೀಡಿಯೋದಲ್ಲಿ ವ್ಲಾಗಲ್ಲಿ ಹೇಳಿದೆ ಯಾವುದೋ ವರ್ಷ ಅದ್ರ ಕಥೆನ. ನನಗೆ ನಮ್ಮ ಅಜ್ಜಿ ಇಲ್ಲಿ ಎದುರುಗಡೆ ಮನೆ ಅಜ್ಜಿ ಹೇಳೋರು ಅದ್ರ ಕಥೆನ. ನನಗೆ ಒಂಚೂರು ಜ್ಞಾಪಕ ಇದ್ದಂತ ಅದನ್ನು ನಿಮ್ಮ ಜೊತೆ ಹೇಳಿದ್ದೆ. ಸೊ ವರ್ಷಕ್ಕೆ ಒಂದೇ ಸರಿ ಅವರಿಬ್ರು ಮೀಟ್ ಆಗೋದು ಅಂತ ಹೇಳ್ತಾ ಇರ್ತಾರೆ. ಸೊ ನಾಳೆ ಇನ್ನೂ ಒಂದು ಆರತಿ ಮಾಡಿಕೊಂಡು ಅದೆಲ್ಲಾನು ಇದೆ. ಆ್ಯಂಡ್ ಜೊತೆಗೆ ಇನ್ನೂ ಯಾರು ಬಂದೇ ಇಲ್ಲ, ಬೇಗ ಬನ್ರಿ ಅಂತ ಹೇಳ್ದೆ ಎಲ್ರಿಗೂ. ಯಾರು ಇನ್ನೂ ಬಂದಿಲ್ಲ, ಯಾರು ಬರ್ತಾರೋ ಬರಲ್ವೋ, ನಾಳೆ ಬರ್ತಾರೋ ಏನೋ ಗೊತ್ತಿಲ್ಲ. ಯಾರು ಬರ್ತಾರೆ ಏನು ಎತ್ತ ಅನ್ನೋದನ್ನ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ, ಆಯಿತಾ? ಸೊ ಇದೇ ತುಂಬ ಲಾಂಗ್ ಆಗಿಬಿಡುತ್ತೆ ವೀಡಿಯೋ, ಸೊ ವೆಯ್ಟ್ ಮಾಡ್ತಾ ಇರಿ, ಓಕೆನಾ? ಸೊ ಇದು ನಿಮ್ಗೆ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye.